ಇಲ್ಲಿ ಬಾರ್ನ ಅಂಗಡಿ ಆದರೆ 10 ರೂಪಾಯಿ ರೈತರಿಗೆ ಉಳಿತೈತಿ, ಕುಡುಕರಿಗೆ ಉಳಿತೈತಿ.
ಭೂತಪ್ಪನ ಗುಡಿ ಹತ್ರ ಮದ್ಯ ಮಾರುವ ಬಾರಂಗಡಿ ಬೇಕೇ ಬೇಕು ಎಂಬುದು ಸುತ್ತಲಿನ ಜನರ ಒತ್ತಾಯವಾಗ್ಬಿಟ್ಟಿದೆ. ಯಾಕಂದರೆ ಮೊನ್ನೆ ಒಂದು ಗುಂಪು ಇಲ್ಲಿ ಆರಂಭವಾಗಲಿರುವ ಬಾರ್ ಅಂಡ್ ರೆಸ್ಟೋರೆಂಟ್ ಬೇಡ ಅಂತ ಹೇಳಿ ಪ್ರತಿಭಟನೆ ಮಾಡಿದರು. ಇದಕ್ಕೆ ತಿರುಗಿ ಬಿದ್ದಿರುವ ಸುತ್ತಲಿನ ಬಹುತೇಕ ಜನರು ನಮಗೆ ಬಾರಂಗಡಿ ಬೇಕೇ ಬೇಕು, ಇಲ್ಲಿ ಹಿಂದಿನಿಂದಲೂ ಕೂಡ ಮದ್ಯವನ್ನು ಮಾರಾಟ ಮಾಡ್ಕೊಂಡೇ ಬಂದಿದ್ದಾರೆ, ಹೀಗಾಗಿ ಮತ್ತು ಇಲ್ಲಿ ಇರ್ತಕ್ಕಂಥ ಬಹುತೇಕ ಕರ್ಪೂರ, ಊದುಬತ್ತಿ, ತೆಂಗಿನಕಾಯಿ ಮಾರುವ ದೇವಸ್ಥಾನದ ಸಾಮಾನುಗಳನ್ನು ಮಾರುವ ಅಂಗಡಿಗಳಲ್ಲೂ ಅನಧಿಕೃತವಾಗಿ ಮದ್ಯವನ್ನು ಮಾರಾಟ ಮಾಡ್ತಿದ್ದಾರೆ, ದುಬಾರಿ ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ. ಅದನ್ನು ಕುಡಿಯೋದರಿಂದ ನಮಗೆ ಹೆಚ್ಚಿನ ಹೊರೆ ಆಗ್ತಾ ಇದೆ. ಹೀಗಾಗಿ ಏನು ಸರ್ಕಾರ ಈಗಾಗಲೇ ಉದ್ದೇಶಿಸಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಮಾಡ್ತಿದೆ, ಅದು ಓಪನ್ ಆಗಬೇಕು ಅನ್ನೋದು ಬಹುತೇಕ ಜನ ಒತ್ತಾಯ ಮಾಡ್ತಾ ಇದ್ದಾರೆ. Tumkur ಜಿಲ್ಲೆ sira ತಾಲೂಕಿನ ಗೌಡಗೆರೆ ಹೋಬಳಿಯ ಈ ಪುರ್ಲಳ್ಳಿ ಭೂತಪ್ಪನಗುಡಿ ಭಾಳ ಪ್ರಸಿದ್ಧವಾದಂತಹ ಮಾಂಸಾಹಾರಿ ದೈವವಾಗಿದೆ. ಅಂದರೆ ನಮ್ಮ ಹಳೇ ಮೈಸೂರು ಭಾಗದಲ್ಲಿ ಹಾಸನದ ಪುರದಮ್ಮನ ದೇವಸ್ಥಾನವನ್ನು ಬಿಟ್ಟರೆ ಅತೀ ಹೆಚ್ಚು ಮಾಂಸದ ಅಡುಗೆಯನ್ನು ಮಾಡಿ ಊಟ ಮಾಡುವಂತಹ ದೇವಸ್ಥಾನ ಇದಾಗಿದೆ. ಇಲ್ಲಿ ಪುರ್ಲಳ್ಳಿ ಭೂತಪ್ಪನನ್ನು ಪ್ರತಿಷ್ಠಾಪನೆ ಮಾಡಿದ್ದು ಇನ್ನೊಬ್ಬ ದೈವ ಜುಂಜಪ್ಪ. ಜುಂಜಪ್ಪ ಇಲ್ಲಿ ಈ ಭೂತಪ್ಪನನ್ನು ಪ್ರತಿಷ್ಠಾಪನೆ ಮಾಡಿದಾಗ ಒಂದು ಮಾತನ್ನು ಹೇಳ್ತಾರೆ ಅನ್ನೋದು ಸುತ್ತಲಿನ ಜನರಿಗೂ ಗೊತ್ತಿದೆ. ಏನಪ್ಪ ಮಾತು ಅಂದರೆ, ನೋಡಪ್ಪ, ನಿನಗೆ ನಿತ್ಯ ರಕ್ತದ ಓಕುಳಿ, ನನಗೆ ವಾರದ ಪೂಜೆ ಅಂತ ಹೇಳ್ತಾನೆ. ಅಂದರೆ ಜುಂಜಪ್ಪ ನನಗೆ ವಾರದ ಪೂಜೆ ಅದು ಸಿಹಿ ಅಡುಗೆಯ ಪೂಜೆ ಆಗಿರ್ತದೆ, ಆದರೆ ನಿನಗೆ ನಿತ್ಯ ಕೂಡ ಇಲ್ಲಿ ರಕ್ತದ ಓಕುಳಿ ಆಗಲಿ, ಅಂದರೆ ನಿತ್ಯವೂ ಇಲ್ಲಿ ಕೋಳಿ ಕುರಿ ಆಡು ಬಲಿಯಾಗ್ತಾ ಇರಲಿ ಅಂತ ಹೇಳ್ತಾನೆ. ಈ ಕಾರಣದಿಂದಲೇ ಇಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಕುರಿ ಕೋಳಿ ಆಡನ್ನು ಬಲಿ ಕೊಟ್ಟೇ ಕೊಡ್ತಾರೆ. ಅದರಲ್ಲಿಯೂ ಶನಿವಾರ, ಭಾನುವಾರ, ಮಂಗಳವಾರ ತುಂಬ ಹೆಚ್ಚಿನ ಪ್ರಾಣಿಗಳನ್ನು ಬಲಿ ಕೊಟ್ಟು ರುಚಿಯಾದ ಮಾಂಸದ ಅಡುಗೆಯನ್ನು ಮಾಡಿ ಊಟ ಮಾಡುವಂಥ ಪದ್ಧತಿ ಇದೆ. ಈ ಮಾಂಸದ ಅಡುಗೆಯನ್ನು ಊಟ ಮಾಡೋರಲ್ಲಿ ಅಂದರೆ ಮಾಂಸಾಹಾರಿಗಳ ಪೈಕಲ್ಲಿ 50% ಮದ್ಯಪ್ರಿಯರೂ ಆಗಿರ್ತಾರೆ. ಹೀಗಾಗಿ ಇಲ್ಲಿ ಅಂದರೆ ಈ ಭೂತಪ್ಪನ ಗುಡಿ ಬಳಿ ಭಾಳ ಹಿಂದಿನಿಂದಲೂ ಮದ್ಯ ಮಾರಾಟ ನಡ್ಕೊಂಡೇ ಬಂದಿದೆ. ಅಂದರೆ ಸೇಂದಿ ಸರಾಯಿ ಮಾರಾಟ ಮಾಡ್ತಿದ್ದಂಥ ಕಾಲದಲ್ಲಿ ಇಲ್ಲಿ ಸೇಂದಿ ಅಂಗಡಿ ಇತ್ತು, ಸರಾಯಿ ಅಂಗಡಿ ಕೂಡ ಇತ್ತು. ಈ ಸೇಂದಿ ಸರಾಯಿಯನ್ನು ಸರ್ಕಾರ ನಿಷೇಧ ಮಾಡಿದ ಮೇಲೆ ಈ ಏನು ಈ ಬೇರೆ ಕಡೆ ತಂದು ಇಲ್ಲಿ ಏನು ಚಿಲ್ಲರೆ ಅಂಗಡಿ ಇದಾವಲ್ಲ ಅಲ್ಲಿ ಮಾರಾಟ ಮಾಡ್ತಿದ್ದಾರೆ. ಸುಮಾರು 10-12 ಅಂಗಡಿಗಳಲ್ಲಿ ಇವತ್ತಿಗೂ ಕೂಡ ದುಬಾರಿ ಬೆಲೆಗೆ ಮದ್ಯವನ್ನು ಮಾರಾಟ ಮಾಡ್ತಿರುವುದು ಭೂತಪ್ಪನ ಗುಡಿ ಹತ್ರ ನಡೀತಾನೆ ಇದೆ. ಈ ಹಿಂದೆ ಪ್ರತಿಭಟನೆ ಮಾಡಿದವರು ಏನು ಹೇಳಿರು ಅಂದರೆ, ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಆಗೋದ್ರಿಂದ ಇಲ್ಲಿ ಅತ್ಯಾಚಾರಗಳು ನಡೀತವೆ, ಗಲಾಟೆಗಳು ನಡೀತವೆ, ವ್ಯಭಿಚಾರ ನಡೀತದೆ, ಈ ಕಾರಣದಿಂದ ಇಲ್ಲಿ ಬೇಡ ಅಂತ ಹೇಳಿದರು. ಆದರೆ ಈಗ ಸುತ್ತಲಿನ ಜನ ಏನು ಬಾರು ಬೇಕು ಬೇಕು ಅಂತ ಒತ್ತಾಯ ಮಾಡ್ತಿದಾರಲ್ಲ, ಅವ್ರು ಹೇಳ್ತಿದಾರಲ್ಲ, ಭಾಳ ಹಿಂದಿನಿಂದಲೂ ಕೂಡ ಇಲ್ಲಿ ಮದ್ಯ ಮಾರಾಟ ನಡೀತಿದೆ, ಈಗಲೂ ಕೂಡ ಅಂಗಡಿಗಳಲ್ಲಿ ಮದ್ಯ ಮಾರಾಟ ನಡೀತಿದೆ. ಹಾಗಿದ್ರೆ ಇಲ್ಲಿ ಅತ್ಯಾಚಾರ ಅನಾಚಾರಗಳು ನಡೆದಿರಬೇಕಲ್ಲ, ಯಾಕೆ ನಡೆದಿಲ್ಲ? ನೀವು ನಿಲ್ಲಿಸೋದಾದರೆ ಮೊದಲು ಈ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಿರುವಂತಹ ಅನಧಿಕೃತ ಮದ್ಯ ಮಾರಾಟವನ್ನು ನಿಲ್ಲಿಸಿ. ನಿಜಕ್ಕೂ ಸರ್ಕಾರ ಏನು ಉದ್ದೇಶಿಸಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟನ್ನು ಓಪನ್ ಮಾಡಲಿಕ್ಕೆ ಹೊರಟಿದೆ, ಅದನ್ನು ತಡೆಯುವ ಅಥವಾ ಅದನ್ನು ನಿಲ್ಲಿಸುವಂತಹ ದುರುದ್ದೇಶ ನಿಮಗೆ ಬೇಡ ಅಂತ ಹೇಳಿ ಈಗಿನ ಅಂದರೆ ಬಾರ್ ಅಂಡ್ ರೆಸ್ಟೋರೆಂಟ್ ಪರ ಇರುವಂಥ ಬಹುತೇಕ ಜನ ಒತ್ತಾಯ ಮಾಡ್ತಿದ್ದಾರೆ.
ಮೊದಲಿಂದಲೂ ಸುಮಾರು ನಾನು ಬುದ್ಧಿ ಬಂದ ಮೇಲೆ 74, 75ರಿಂದಲೂ ಸೇಂದಿ ಮಾರ್ತಿದ್ರು, ಸರಾಯಿ ಮಾರ್ತಿದ್ರು. ಆ ಸರಾಯಿ ಕುಮಾರಸ್ವಾಮಿ ನಿಲ್ಲಿಸಿದ ಮೇಲೆ ಬಾಟ್ಲಿಗಳ ಅಂಗಡಿಯೊಳಗೆ ತಂದು ಇವತ್ತು ಮಾರ್ತಾಯಿದ್ದಾರೆ. ಅದನ್ನು ನಿಲ್ಸೋಕ್ಕೆ ಯೋಗ್ಯತೆ ಇಲ್ಲ. ಇಲ್ಲಿ ಬಂದು ಸುಮ್ಮನೆ ಬಡವರಿಗೆ ಕುಡಿಯೋನಿಗೆ ಯಾರು ಕೂಲಿ ಮಾಡ್ಕೊಂಬರ್ತಾನೆ, 50 ರೂಪಾಯಿ ತತ್ತಾನೆ, ಅವ್ರ ಬಾಯಿಗೆ ಇಕ್ತಾನೆ. ಇಲ್ಲಿ ಬಾರ್ನ ಅಂಗಡಿ ಆದರೆ 10 ರೂಪಾಯಿ ರೈತರಿಗೆ ಉಳಿತೈತೆ, ಕುಡುಕರಿಗೆ ಉಳಿತೈತೆ, 10 ರೂಪಾಯಿ ಬಿಸ್ಕತ್ತ ಮಕ್ಳಿಗೆ ಕೊಡ್ತಾನೆ. ಹಿಂಗಾಗ್ಬಿಟ್ಟು ಈ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಈ ಜನಗಳಿಗೆ ಸ್ಟ್ರೈಕ್ ಭಾರಿ ಒಳ್ಳೇದಪ್ಪ ಅಂತಾರೆ. ಸರಿ, ಒಳ್ಳೇದೇ, ನಮಗೂ ಒಳ್ಳೇದೇ. ಆದರೆ ಇಲ್ಲಿ ಏನಪ್ಪ ಅಂದರೆ ಫುಲ್ ಅಂಗಡಿಗಳು ನಿಷೇಧ ಮಾಡಬೇಕು. ಯಾವತ್ತು ಇಷ್ಟು ದಿನ ಇಲ್ಲದ ಘನವಾಗಿ ಭೂತಪ್ಪ ಗುಡಿ ಸುತ್ತನೇ ಬಾಟ್ಲಿ ತುಂಬ್ಕೊಂಡಿದ್ರು, ಒಬ್ಬರು ಮಾತಾಡ್ತಿರಲಿಲ್ಲ, ಒಬ್ಬರು ಉಸಿರು ಬಿಡ್ತಿರಲಿಲ್ಲ.
ಅಲ್ಲಿ ಮಾಡ್ತಾರೆ ಬಿಟ್ಲಪ್ಪ ಇರ್ತೀವಿ ಇವತ್ತಿಗೂ.
ಇವತ್ತಿಗೂ ಮಾರ್ತಾರೆ ಈಗಲೂ.
ಹ್ಞೂ ಹ್ಞೂ
ಈ ಕ್ಷಣದಲ್ಲಿ ನೀನು ರಾತ್ರಿ 10 ಗಂಟೆಗೆ ಹೋಗು, ಘನವಾಗಿ ಕುಡಿತಾರೆ.
ಬಾರಾದ್ರೆ ಅನುಕೂಲವ ಹೆಂಗೆ?
ನಾನು ಅನುಕೂಲ ಆಗುತ್ತೆ. ಯಾಕೆ ಕುಡುಕರಿಗೆ ಅನುಕೂಲ ಆಗುತ್ತೆ. ಆಮೇಕಿಂದ ಇವಾಗ ಬಡವ ಕೂಲಿ ಮಾಡಿರ್ತಾನೆ, 50 ರೂಪಾಯಿ ತಂದಿರ್ತಾನೆ, 100 ರೂಪಾಯಿ ತಂದಿರ್ತಾನೆ. ಅದ್ರಾಗ ಒಂದು 10 ರೂಪಾಯಿ ಉಳಿದ್ರೆ ಮಕ್ಳಿಗೆ ಒಂದು ಬಿಸ್ಕತ್ತು, ಇಲ್ಲ ಅವನಿಗೆ ಬೀಡಿಗೋ ಒಂದು ಏನಕ್ಕೋ ಒಂದು ಆಗುತ್ತೆ. ಅದನ್ನು ಇವರೇ ಮಾಡ್ತಾರೆ. ಅಂಗಡಿಯವರು ಸುತ್ತ ಬಳಸ್ಕೊಂಡು ಮಾರ್ಕೊಂಡು ಅವ್ರಿಗೆ ಒಂದಕ್ಕೆ ಡಬಲ್ದು ದುಡ್ಡು ತಗೊಂತಾರೆ.